ಮುಖ ಅಂದವಾಗಿ ಕಾಣ್ಬೇಕಂತ ಎಲ್ಲರೂ ಬಯಸ್ತಾರೆ. ಅದಕ್ಕಾಗಿ ಕೆಲ ವಸ್ತುಗಳನ್ನ ಮುಖಕ್ಕೆ ಹಚ್ಚಿ ತಮ್ಮ ಸೌಂದರ್ಯವನ್ನ ಕಾಪಾಡಿಕೊಳ್ಳಲು ಪ್ರಯತ್ನಿಸ್ತಾರೆ. ನೀವು ಈ ವಸ್ತುಗಳನ್ನ ಬಳಸ್ತಿದ್ರೆ ಎಚ್ಚರ ವಹಿಸೋದು ಮುಖ್ಯ. ಯಾಕೆ ಅಂತ ಹೇಳ್ತೇನೆ, ನಾನು ಶ್ವೇತಾ. ಇಂತಹ ಉಪಯುಕ್ತ ಮಾಹಿತಿ ನೀಡೋ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಪ್ರತಿಯೊಬ್ಬರು ಕೂಡ ತಮ್ಮ ಮುಖ ಕಾಂತಿಯುತವಾಗಿರ್ಬೇಕು, ಯಾವುದೇ ಕಲೆ ಮೊಡವೆಗಳಿಲ್ಲದೆ ಇರಲಿ ಅಂತ ಬಯಸೋದು ಸಹಜ. ಆದ್ರೆ ಅದು ಎಲ್ರಿಗೂ ಕೂಡ ಸಾಧ್ಯವಾಗಲ್ಲ. ಹೀಗಾಗಿ ಮುಖದ ಸೌಂದರ್ಯವನ್ನ ಕಾಪಾಡಲು ಅಡುಗೆ ಮನೆಯಲ್ಲಿ ಸಿಗುವ ವಸ್ತುಗಳಿಂದ ಹಿಡಿದು ಅಕ್ಕಪಕ್ಕದವರು ನೀಡೋ ಸಲಹೆಗಳನ್ನ ಹಲವು ಸಾಮಗ್ರಿಗಳನ್ನ ಬಳಸಿ ಸುಂದರವಾಗಿ ಕಾಣಿಸಿಕೊಳ್ಳಲು ಪ್ರಯತ್ನಿಸ್ತಾರೆ. ಆದ್ರೆ ಮುಖದ ಚರ್ಮ ಸೂಕ್ಷ್ಮವಾಗಿರುವ ಕಾರಣ ಸಿಕ್ಕ ಸಿಕ್ಕ ವಸ್ತುಗಳ ಬಳಕೆಯಿಂದ ಮುಖದ ಸೌಂದರ್ಯ ಹಾಳಾಗ್ಬೋದು. ಹಾಗಾದ್ರೆ ಯಾವುದನ್ನ ಹಚ್ಬೋದು ಹಾಗೂ ಏನೆಲ್ಲ ಮುನ್ನೆಚ್ಚರಿಕೆ ಅಗತ್ಯ ಅನ್ನೋದನ್ನ ಹೇಳ್ತೇನೆ. ಅನೇಕರು ಮುಖಕ್ಕೂ ಬಾಡಿ ಲೋಷನ್ ಅನ್ನ ಹಚ್ತಾರೆ. ಆದ್ರೆ ಈ ಬಾಡಿ ಲೋಷನ್ ಹಚ್ಚೋದ್ರಿಂದ ಮುಖದ ರಂಧ್ರಗಳು ಮುಚ್ಚಿ ಹೋಗಿ ಮೊಡವೆ ಸಮಸ್ಯೆಗೆ ದಾರಿ ಮಾಡ್ಕೊಡ್ಬಹುದು, ಇಲ್ಲವಾದ್ರೆ ಅಲರ್ಜಿ ಕೂಡ ಆಗ್ಬೋದು. ಇನ್ನು ಕೆಲವರು ವಿಶೇಷ ತಜ್ಞರಂತೆ ಮುಖದಲ್ಲಿರುವ ಮೊಡವೆಗಳ ನಿವಾರಣೆಗೆ ಟೂತ್ ಪೇಸ್ಟ್ ಅನ್ನ ಬಳಸೋದಿದೆ. ಈ ತಪ್ಪನ್ನ ಎಂದಿಗೂ ನೀವು ಮಾಡಬೇಡಿ. ಹಲ್ಲುಜ್ಜಲು ಬಳಸೋ ಈ ಟೂತ್ ಪೇಸ್ಟ್ ನಲ್ಲಿ ಅನೇಕ ಕೆಮಿಕಲ್ಗಳಿದ್ದು ನೇರವಾಗಿ ಚರ್ಮದ ಮೇಲೆ ಪರಿಣಾಮ ಬೀರ್ಬಹುದು. ಮೊಡವೆಗಳ ಮೇಲೆ ಟೂತ್ ಪೇಸ್ಟ್ ಹಚ್ಚೋದ್ರಿಂದ ಅಲರ್ಜಿ ಕೂಡ ಆಗ್ಬಹುದು. ಇದರಿಂದಾಗಿ ಮತ್ತಷ್ಟು ಮುಖ ಹಾಳಾಗ್ಬೋದು. ಇನ್ನು ಮುಖವನ್ನ ಬಿಸಿ ನೀರಿನಿಂದ ತೊಳೆಯೋದು ಕೂಡ ಒಳ್ಳೇದಲ್ಲ. ಮುಖ ತೊಳೆಯಲು ಬಿಸಿ ನೀರು ಬಳಸೋದ್ರಿಂದ ತ್ವಚೆಯ ತೇವಾಂಶ ಕಡಿಮೆಯಾಗಿ ಮುಖ ಒಣಗುತ್ತೆ. ಹೀಗಾಗಿ ತಣ್ಣಗಿನ ನೀರು ಅಥವಾ ಉಗುರು ಬೆಚ್ಚಗಿನ ನೀರಿನಿಂದ ಮಾತ್ರ ಮುಖ ತೊಳೆಯೋದು ಸೂಕ್ತ. ಇದಿಷ್ಟೇ ಅಲ್ಲದೆ ಆಲ್ಕೋಹಾಲ್ ಅಂಶ ಹೊಂದಿರುವ ವಸ್ತುಗಳನ್ನ ಮುಖಕ್ಕೆ ಹಚ್ಚೋದ್ರಿಂದ ಚರ್ಮಕ್ಕೆ ಹಾನಿಯಾಗುವ ಸಾಧ್ಯತೆ ಹೆಚ್ಚಿದೆ. ಇದಲ್ಲದೆ ನಿಂಬೆ ರಸವನ್ನ ನೇರವಾಗಿ ಚರ್ಮದ ಮೇಲೆ ಹಚ್ಚೋದ್ರಿಂದ ಇದು ಕೂಡ ಎಫೆಕ್ಟ್ ಆಗುತ್ತೆ. ಚರ್ಮ ಸೂಕ್ಷ್ಮವಾಗಿರೋದ್ರಿಂದ ನಿಂಬೆ ಹಣ್ಣು ಹಚ್ಚೋದ್ರಿಂದ ಚರ್ಮ ಸುಟ್ಟಂತಾಗುವ ಸಾಧ್ಯತೆ ಇರುತ್ತೆ. ಇದಲ್ಲದೆ ತುರಿಕೆಯಂತಹ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಬಹುದು. ಇನ್ನು ನೀವು ನಮ್ಮ suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddiyaanada ಜೊತೆಗೆ ಶುಭ ಕೋರಿ. ನಮಸ್ಕಾರ.